Davangere ಜಿಲ್ಲೆ ಜಗಳೂರು ಟಿಕೆಟ್ ಕೈತಪ್ಪಿದ್ದಕ್ಕೆ ಬೇಸರವನ್ನು ವ್ಯಕ್ತಪಡಿಸಿರುವಂತಹ ಅನಾರೋಗ್ಯದಿಂದ ಪುಷ್ಪ ಲಕ್ಷ್ಮಣಸ್ವಾಮಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಬೆಂಗಳೂರಿನ ನಂದಿನಿ ಲೇಔಟ್ನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಜಗಳೂರು ಕಾಂಗ್ರೆಸ್ ಟಿಕೆಟ್ ಪಡೆದಿದ್ದಂತಹ ಪುಷ್ಪಾ ಲಕ್ಷ್ಮಣಸ್ವಾಮಿ ಕೊನೆ ಗಳಿಗೆಯಲ್ಲಿ ಹಾಲಿ ಶಾಸಕ HP ರಾಜೇಶ್ಗೆ b form ಅನ್ನ ನೀಡೋದಕ್ಕೆ ನಿರ್ಧರಿಸಲಾಗಿತ್ತು. HP ರಾಜೇಶ್ಗೆ b form ಅನ್ನ congress high command ನೀಡಿತ್ತು. ಹಣ ಪಡೆದು ಕಣದಿಂದ ಹಿಂದೆ ಸರಿದಿದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬಂದಿರುವಂತಹ ಹಿನ್ನೆಲೆಯಲ್ಲಿ ತಮ್ಮ ಮೇಲೆ ಇಂಥದ್ದೊಂದು ಗುರುತರ ಆರೋಪ ಕೇಳಿ ಬಂದಿದೆ ಅಂತ ಪುಷ್ಪ ಇದೀಗ ಹೇಳ್ತಾ ಇದ್ದಾರೆ. ತೀವ್ರ ಬೇಸರಗೊಂಡು ಪುಷ್ಪಾ ಲಕ್ಷ್ಮಣಸ್ವಾಮಿಗೆ ಅನಾರೋಗ್ಯ ಉಂಟಾಗಿರುವಂತಹ ಕಾರಣಕ್ಕಾಗಿ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಸದ್ಯ ದಾಖಲಾಗಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಇನ್ನು Davangere ಜಿಲ್ಲೆ ಜಗಳೂರು ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಪಡೆದಿದ್ದಂತಹ AL ಪುಷ್ಪ ಅವರಿಗೆ ಅನಾರೋಗ್ಯ ಕಾಡ್ತಾ ಇದೆ. ಈ ಹಿಂದೆ ಅಂದ್ರೆ ಪಟ್ಟಿ ರಿಲೀಸ್ ಆದಂತಹ ಸಂದರ್ಭದಲ್ಲಿ ಪುಷ್ಪ ಅವರಿಗೆ ಟಿಕೆಟ್ ಅನ್ನ ನೀಡಲಾಗಿತ್ತು. ತದನಂತರದಲ್ಲಿ ಹಾಲಿ ಶಾಸಕ HP rajesh ಬಂಡಾಯ ಏಳುವಂತಹ ಸಾಧ್ಯತೆ ಇತ್ತು. ಆ ಕಾರಣಕ್ಕಾಗಿ ಹೈಕಮಾಂಡ್ b form ಅನ್ನ hp rajesh ಅವರಿಗೆ ಕೊಟ್ಟಿತ್ತು. ಇದೀಗ ಪುಷ್ಪ ಲಕ್ಷ್ಮಣ್ ಅಲ್ಲಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಬಸವರಾಜ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಸದ್ಯಕ್ಕೆ ಪುಷ್ಪ ಅವರು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಏನು ಕಾರಣ ಅಂತ? ಕೇವಲ ಆರೋಪಗಳು ಕೇಳಿ ಬಂದಂತ ಹಿನ್ನೆಲೆ ಮಾನಸಿಕವಾಗಿ ಖಿನ್ನತೆಗೊಳಗಾಗಿದ್ರ ಅಥವಾ ಅವರಿಗೆ ಬೇರೆದಾದಂತಹ ಆರೋಗ್ಯ ಸಂಬಂಧಿ ಕಾಯಿಲೆಗಳಿತ್ತ ಬಸವರಾಜ್?
ಆನಂದ್, ನೀವು ಹೇಳಿದಂತೆ ಕಳೆದ ಒಂದು 4 ದಿನಗಳಿಂದ ಅವರು ನಿರಂತರವಾಗಿ ಏನು ಟಿಕೆಟ್ ಘೋಷಣೆ ಆಯಿತು. ಘೋಷಣೆ ಆದ ಹಿನ್ನೆಲೆಯಲ್ಲಿ ನಿರಂತರವಾಗಿ ಜಗಳೂರು ಕ್ಷೇತ್ರದಲ್ಲಿ ಪ್ರಚಾರವನ್ನು ಆರಂಭಿಸಿದ್ರು. ಪ್ರಚಾರವನ್ನು ಆರಂಭಿಸಿದ ಹಿನ್ನೆಲೆಯಲ್ಲಿ ಈ ರಾಜೇಶ್ ಏನು ಹಾಲಿ ಶಾಸಕ ರಾಜೇಶ್ ಇದ್ದಾರೆ, ಜಗಳೂರು ಶಾಸಕ, ಅವರ ಬೆಂಬಲಿಗರು ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಮನೆ ಮುಂದೆ ಪ್ರತಿಭಟನೆಯನ್ನು ಮಾಡುದು ಮತ್ತು ಟಿಕೆಟ್ ಆ ರಾಜೇಶ್ ಅವರಿಗೆ ಕೊಡಬೇಕೆಂಬತಕ್ಕಂಥ ವಾದವನ್ನು ಇಟ್ಟುಕೊಂಡು ಹೋರಾಟವನ್ನು ಶುರು ಮಾಡಿದ್ರು. ಇದಾದ ಹಿನ್ನೆಲೆಯಲ್ಲಿ ಆ ಕ್ಷೇತ್ರದಲ್ಲಿ ಮತ್ತೆ ಬಂಡಾಯ ಅಭ್ಯರ್ಥಿ ಆಗಬಹುದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇಬ್ಬರನ್ನ ನಿನ್ನೆ ಮೊನ್ನೆ ಕೆಪಿಸಿಸಿ ಅಧ್ಯಕ್ಷರ ಅಂತ ಪರಮೇಶ್ವರ್ ಅವರು ಇವರು ಬೆಂಗಳೂರಿಗೆ ಕರೆಸಿಕೊಂಡಿದ್ರು. ಪುಷ್ಪಾ ಲಕ್ಷ್ಮಣ್ ಸ್ವಾಮಿ ಮತ್ತು ರಾಜೇಶ್ ಮತ್ತು ಅವರೆಲ್ಲ ಬೆಂಬಲಿಗರು, ಕೆಲವು ಪ್ರಮುಖ ಬೆಂಬಲಿಗರನ್ನು ಕರೆಸಿಕೊಂಡಿದ್ರು. ಹೀಗಾಗಿ ಅವ್ರ ಜೊತೆ ಮಾತುಕತೆ ನಡೆಸಿ ಈ ಸಾರಿ ಆ ಶಾಸಕರಿಗೆ ಟಿಕೆಟ್ ಕೊಡೋಣ ಅಂತ ಹೇಳಿ ಅವರು b form ಅನ್ನ ಶಾಸಕರಿಗೆ ಹಸ್ತಾಂತರಿಸಿದಲ್ಲಿ ಇದರಿಂದ ತೀವ್ರವಾಗಿ ಬೇಸರಗೊಂಡಿದ್ರು. ಅವರು ಬೇಸರಗೊಂಡ ಹಿನ್ನೆಲೆಯಲ್ಲಿ ಕೆಲವರು ಅಲ್ಲಿ ಅವ್ರು ತೆಗೆದಿರ್ತಕ್ಕಂಥ ಕೆಲವರು ಅವರ ಮೇಲೆ ಆರೋಪವನ್ನು ಮಾಡಿದ್ದಾರೆ ಅಂತಕ್ಕಂಥದ್ದು, ಏನೋ ಹಣ ಪಡೆದು ಕಣದಿಂದ ಹಿಂದೆ ಸರಿದಿದ್ದಾರೆ ಪುಷ್ಪಾ ಅವರು ಎಂಬತಕ್ಕಂಥ ಒಂದು ಮಾಹಿತಿಯನ್ನ ಕ್ಷೇತ್ರದಲ್ಲಿ ರವಾನಿಸಿದ್ದಾರೆ ಅಂತಕ್ಕಂಥದ್ದು. ಈಗಾಗಲೇ ಟಿಕೆಟ್ ತಪ್ಪಿದ್ದಕ್ಕೆ ತೀವ್ರವಾಗಿ ಬೇಸರಗೊಂಡಂತ ಪುಷ್ಪಾ ಲಕ್ಷ್ಮಣ ಸ್ವಾಮಿ ಅವ್ರಿಗೆ ಸ್ವಲ್ಪ ಏನು ನಿರಂತರವಾಗಿ ಬಿಸಿಲಲ್ಲಿ ಒಂದು ಪ್ರಚಾರವನ್ನು ಮಾಡಿದ್ರಿಂದ ಕೂಡ ಸುಸ್ತು ಕೂಡ ಕಾಣಿಸಿಕೊಂಡಿತ್ತು. ಹೀಗಾಗಿ ಈ ಕಾರಣ ಮತ್ತು ತೀವ್ರವಾಗಿ ಬೇಸರಗೊಂಡಿದ್ರಿಂದ ಎರಡು ಕಾರಣಗಳಿಂದಾಗಿ ಬೆಂಗಳೂರಿನ ನಂದಿನಿ ಲೇಔಟ್ ನಲ್ಲಿ ಇರ್ತಕ್ಕಂಥ ಒಂದು ಖಾಸಗಿ ಆಸ್ಪತ್ರೆಗೆ ನಿನ್ನೆ ರಾತ್ರಿನೇ ಅಡ್ಮಿಟ್ ಆಗಿದ್ದು ಅವರು ಈಗಾಗಲೇ ಏನು ಅವರು b form ಅವ್ರ ಕೈ ತಪ್ಪಿದೆ ಮತ್ತು ರಾಜೇಶ್ ಅವರಿಗೆ ಟಿಕೆಟ್ ನೀಡಿದ್ರಿಂದ ಅವರು ತೀವ್ರವಾದ ಬೇಸರದಿಂದ ಈ ರೀತಿಯಾದ ಅನಾರೋಗ್ಯ ಕಾಣಿಸಿಕೊಂಡಿದೆ ಅಂತ ಹೇಳ್ಬೋದು ಆನಂದ್.
ಓಕೆ, ಧನ್ಯವಾದ ಬಸವರಾಜ್ ಮಾಹಿತಿಗಾಗಿ.